ನಿಮ್ಮಿಬ್ಬರು ಪ್ರೊಟೆಕ್ಷನ್ ಬಂದೆ, ನೀವು ಮಾತಾಡಿ, ನಾನು ಇಲ್ಲಿರ್ತೇನೆ.
ನಂಗೆ ಏನ್ ಗೊತ್ತಾ ನಿಮ್ ಬಗ್ಗೆ ತುಂಬಾ ಇಂಪ್ರೆಸ್ ಆಗಿದ್ದು, ತುಂಬಾ ಸಾಫ್ಟ್ ಆಗಿ ಮಾತಾಡ್ತೀರಾ, ಎಸ್ಪೆಷಲಿ ಫ್ರೂಟ್ಸ್ ಕಟ್ ಮಾಡೋದು ಮುದ್ದಾಗಿ ಮಾಡ್ತೀರಾ.
ಮಾಡ್ತಾ ಇದ್ರೆ ಗೊತ್ತಾಗ್ತಲ್ಲ.
ಯಾವಾಗ ಫುಲ್ ಬಿದೋದೆ ಅಂದ್ರೆ, I mean ಬಿದೋಗಿಲ್ಲ.
ಜೊತೆ ಜೊತೆಗೆ ಚೆನ್ನಾಗಿದೆ.
ಐಶ್ವರ್ಯ ಅವರು ಗಾರ್ಡನ್ ಏರಿಯಾ ಕಡೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಬಂದಿದ್ದಾರೆ. ಸ್ವರ್ಗ ನಿವಾಸಿಯಾದ ಐಶ್ವರ್ಯ ಅವರು ಎಲ್ಲ ಸ್ಪರ್ಧಿಗಳ ಜೊತೆ ಒಳ್ಳೆಯ ಬಾಂಡಿಂಗ್ ಇಟ್ಟುಕೊಂಡಿದ್ದಾರೆ. ಅದರಲ್ಲೂ ಈಗಷ್ಟೇ ಮನೆಯಲ್ಲಿ ಟ್ರಯಾಂಗಲ್ ಲವ್ ಸ್ಟೋರಿ ಶುರುವಾಗಿತ್ತು. ಐಶ್ವರ್ಯ, ಧರ್ಮ ಹಾಗೆ ಅನುಷಾ ಮಧ್ಯೆ ಏನೋ ಸಮಥಿಂಗ್ ಇದೆ ಅನ್ನೋಷ್ಟರಲ್ಲಿ ಗೊಳು ಅಂತ ಅತ್ತಿದ್ದಾರೆ ಐಶ್ವರ್ಯ. ಐಶ್ವರ್ಯ ಅವರು ಗಾರ್ಡನ್ ಏರಿಯಾ ಕಡೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಬಂದಿದ್ದಾರೆ. ಯಾರು ಏನು ಹೇಳಿದ್ರು ಇನ್ನೂ ಗೊತ್ತಾಗಿಲ್ಲ. ಆದರೆ ಐಶ್ವರ್ಯ ಮಾತ್ರ ಹೇಳಿದ್ದು ಹೀಗೆ, ನಾನು ಯಾವತ್ತೂ ಆ ರೀತಿ ಯಾರ ಜೊತೆ ಮಾತನಾಡಲ್ಲ. ಕೆಲಸದವರ ಹತ್ತಿರ ಕೂಡ ನಾನು ಆ ರೀತಿ ಮಾತನಾಡಲ್ಲ. ನಾನು ಪರ್ಸ್ನಲ್ ಆಗಿ ಅವರ ಮೇಲೆ ಬಿದ್ದು ಜಗಳ ಆಡಿದರೆ ಅದು ಒಂಥರ ಅನಿಸೋದು. ಆದರೆ ನಾನು ಆ ರೀತಿ ಮಾಡಿಲ್ಲ. ಅದು ಅಲ್ಲದೆ ನನ್ನ ಬಿಹೇವಿಯರ್ ಸರಿ ಇಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ನಾನು ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಕೆ ಮಾಡಿದರೆ ನಂದು ತಪ್ಪಾಗತ್ತೆ. ಆದರೆ ನಾನು ಹಾಗೆ ಮಾಡಿಲ್ಲ ಎಂದು ಅತ್ತಿದ್ದಾರೆ. ಐಶ್ವರ್ಯ ಅವರಿಗೆ ಗೌತಮಿ, ಭವ್ಯ ಅವರು ಸಮಾಧಾನ ಮಾಡಿದ್ದಾರೆ. ಅನುಷಾ ಹಾಗೂ ಐಶ್ವರ್ಯ ಇಬ್ಬರು ಧರ್ಮಕೀರ್ತಿ ಜೊತೆ ಬಹಳಷ್ಟು ಆಪ್ತತೆಯಿಂದ ಮಾತನಾಡಿಸ್ತಾ ಇದ್ದಾರೆ. ಒಂದು ಕಡೆ ನರಕದಲ್ಲಿ ಅನುಷಾ ಅವರು ಧರ್ಮ ಧರ್ಮ ಅಂತಿದ್ದಾರೆ. ಸ್ವರ್ಗದಲ್ಲಿ ಐಶ್ವರ್ಯ ಅವರು ಧರ್ಮ ಬಗ್ಗೆ ತುಂಬ ಇಂಪ್ರೆಸಿವ್ ಆಗಿದ್ದಾರೆ. ಒಂದು ಕಡೆ ಅನುಷಾ ಅವರು ಧರ್ಮ ಜೊತೆ ಮಾತನಾಡುವಾಗ ಧರ್ಮರಾಜ್ ಅವರು ನಿಂತು ತಮಾಷೆ ಮಾಡಿದ್ದಾರೆ. ಇನ್ನೊಂದೆಡೆ ಐಶ್ವರ್ಯ ಅವರು ಸ್ಪರ್ಧಿಗಳ ಮುಂದೆ ಧರ್ಮ ಅವರನ್ನು ಹಾಡಿ ಹೊಗಳಿದ್ದಾರೆ. ನೀವು ಹಣ್ಣು ಕಟ್ ಮಾಡುವಾಗ ಬಹಳ ಸಾಫ್ಟ್ ಆಗಿ ಕಾಣಿಸ್ತೀರಾ, ಅಲ್ಲಿ ನಾನು ಬಿದ್ದೋದೆ, ಅಂದರೆ ಬಿದ್ದೋಗಿಲ್ಲ ಅಂತ ಐಶ್ವರ್ಯ ಹೇಳಿದ್ದಾರೆ. ಮೊದಲಿಗೆ ಚೈತ್ರ ಅವರು ನಾಮಿನೇಟ್ ಆಗಿದ್ದರು. ಈ ವಾರ ಸ್ವರ್ಗ ನಿವಾಸಿಗಳಾದ ಯಮುನಾ, ಶ್ರೀನಿಧಿ, ಲಾಯರ್ ಜಗದೀಶ್, ಗೌತಮಿ ಜಾಧವ್, ಭವ್ಯಗೌಡ ಮತ್ತು ಹಂಸ ನಾಮಿನೇಷನ್ ಬೆಂಕಿಯಲ್ಲಿ ಇದ್ದಾರೆ. ಇನ್ನು ನರಕವಾಸಿಗಳಾದ ಚೈತ್ರ ಕುಂದಾಪುರ್, ಶಶಿರ್ ಶಾಸ್ತ್ರಿ, ಮೋಕ್ಷಿತಾ ಪೈ ಹಾಗೂ ಮಾನಸ ನಾಮಿನೇಟ್ ಆಗಿದ್ದಾರೆ. ರಗಡ್ ಲುಕ್ನಲ್ಲಿ ಪೋಸ್ ಕೊಟ್ಟಿರುವ ಸುದೀಪ್ ಫೋಟೋವೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಬಿಲ್ಲರಂಗ ಭಾಷೆ ಚಿತ್ರಕ್ಕಾಗಿ ತಯಾರಾಗುತ್ತಿರುವ ಬಗ್ಗೆ ನಟ ತಿಳಿಸಿದ್ದಾರೆ. ಅಂದಹಾಗೆ ಈ ಚಿತ್ರವನ್ನು ಅನೂಪ್ ಭಂಡಾರಿ ನಿರ್ದೇಶನ ಮಾಡ್ತಾ ಇದ್ದಾರೆ. ಅದಿತಿ ಪ್ರಭುದೇವ ಮೊದಲ ಬಾರಿಗೆ ಕೆಂಪು ಬಣ್ಣದ ಡ್ರೆಸ್ ಧರಿಸುವ ಮಗಳ ಜೊತೆಗಿನ ಫೋಟೋ ಶೇರ್ ಮಾಡಿದ್ದಾರೆ. ಮಗಳಿಗೆ ನೇಸರ ಎಂದು ಹೆಸರಿಟ್ಟಿದ್ದಾರೆ. dhruva sarja ಸಂದರ್ಶನವೊಂದರಲ್ಲಿ ತಮ್ಮ ಸಂಭಾವನೆಯನ್ನು ರಿವೀಲ್ ಮಾಡಿದ್ದಾರೆ. ಈಗ ನಾನು ಚಿತ್ರವೊಂದಕ್ಕೆ ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ ಸಂಭಾವನೆ ಪಡೆಯುತ್ತೇನೆ ಎಂದು ಹೇಳಿದ್ದಾರೆ. ಧ್ರುವ ಹೀರೋ ಆಗಿ ನಟಿಸಿದ ಮೊದಲ ಸಿನಿಮಾ ಅದ್ದೂರಿ ಎ ಪಿ ಅರ್ಜುನ. ಆ ಚಿತ್ರಕ್ಕೂ ಆ್ಯಕ್ಷನ್ ಕಟ್ ಹೇಳಿದ್ದರು. ಎರಡು ಸಾವಿರದ ಹನ್ನೆರಡರಲ್ಲಿ ಆ ಚಿತ್ರ ಧ್ರುವ ಕೇವಲ ಐವತ್ತೊಂದು ಸಾವಿರ ರೂಪಾಯಿ ಪಡೆದು ನಟಿಸಿದ್ದರು. ದಳಪತಿ ವಿಜಯ್ ಚಿತ್ರರಂಗಕ್ಕೆ ವಿದಾಯ ಹೇಳಿದ್ದು ಒಂದು ಕೊನೆಯ ಸಿನಿಮಾದಲ್ಲಿ ನಟಿಸಲಿದ್ದಾರೆ. ಈ ಸಿನಿಮಾವನ್ನು ಕೆವಿನ್ ಪ್ರೊಡಕ್ಷನ್ ನಿರ್ಮಾಣ ಮಾಡಲಿದ್ದು, ಸಿನಿಮಾದ ಮುಹೂರ್ತ ನಡೆದಿದೆ. ಬಾಲಿವುಡ್ನ ಸ್ಟಾರ್ ನಟ ಬಾಬಿ ಡಿಯೋಲ್ ಈ ಸಿನಿಮಾದ ವಿಲನ್ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಬಾಬಿಗೆ ಇದು ಎರಡನೇ ತಮಿಳು ಸಿನಿಮಾ ಆಗಿದೆ. ಇದು ವಿಜಯ್ ಅವರ ಅರವತ್ತೊಂಬತ್ತನೇ ಹಾಗೂ ಕೊನೆಯ ಸಿನಿಮಾ ಆಗಿರಲಿದೆ. ಪಾಕಿಸ್ತಾನದ ಆಟಗಾರರಿಗೆ ಜುಲೈನಿಂದ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪಿಸಿಬಿ ಸಂಬಳ ನೀಡಿಲ್ಲ. ಇದರ ಪರಿಣಾಮ ಶಾಹೀನ್ ಅಫ್ರಿದಿ, ಮೊಹಮ್ಮದ್ ರಿಜ್ವಾನ್ ಮತ್ತು ಬಾಬರ್ ಆಜಮ್ ರೀತಿಯ ಸ್ಟಾರ್ ಆಟಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಗಾಗಿ ಪಾಕ್ ತಂಡದ ನಾಯಕತ್ವವನ್ನು ಬಾಬರ್ ಆಜಮ್ ತೊರೆದು ರಾಜೀನಾಮೆ ನೀಡಿದ್ದಾರೆ.